ನಮಸ್ಕಾರ ವಿದ್ಯಾರ್ಥಿ ಸ್ನೇಹಿತರೆ, student life is golden life ಅಂತ ಹೇಳ್ತಾರೆ. ಅದನ್ನು ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ನಿಮ್ಮ ಕೈಯಲ್ಲಿರುವ ಪುಸ್ತಕಗಳು ಕಾಗದದ ಗುಚ್ಛಗಳು ಮಾತ್ರವಲ್ಲ, ಅವು ನಿಮ್ಮ ಭವಿಷ್ಯವನ್ನು ಬದಲಿಸುವ ಶಕ್ತಿಗಳು. ಇಂದು ನೀವು ಹಾಕುತ್ತಿರುವ ಒಂದು ಗಂಟೆಯ ಕಷ್ಟದ ಪಾಠ ನಾಳೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಜೀವನದಲ್ಲಿ ಎರಡು ರೀತಿಯ ನೋವುಗಳು ಬರ್ತಾವೆ ನಮ್ಗೆ. ಒಂದೇನಪ್ಪ ಅಂತಂದ್ರೆ, ಈಗಲೇ ನೀವು ಓದಿ ಹಾಕುವ ಶ್ರಮದ ನೋವು. ಇನ್ನೊಂದು ಮುಂದೆ ನೀವು ಸಾಧನೆ ಮಾಡದೇ ಇರುವ ಪಶ್ಚಾತ್ತಾಪದ ನೋವು. ನೀವು ಯಾವುದನ್ನು ಆಯ್ಕೆ ಮಾಡುತ್ತೀರಿ ಎಂಬುದು ನಿಮ್ಮ ಭವಿಷ್ಯವನ್ನು ನಿರ್ಧರಿಸ್ತದೆ. ಯಶಸ್ಸು ಒಂದೇ ದಿನದಲ್ಲಿ ಬರುವುದಲ್ಲ, ಆದರೆ ಪ್ರತಿದಿನ ಮಾಡಿದ ಸಣ್ಣ ಪ್ರಯತ್ನಗಳು ಜೀವನವನ್ನು ಬದಲಿಸುತ್ತದೆ. ಗಡಿಯಾರ ಪ್ರತಿದಿನ ಟಿಕ್ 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 ಅಂತ ಧಾವಿಸ್ತಾನೇ ಇರ್ತೈತಿ, ಅದು ಯಾರಿಗಾಗಿ ನಿಲ್ಲುವುದಿಲ್ಲ. ನೀವು ನಿಂತರೆ ನಿಮ್ಮ ಕನಸುಗಳು ನಿಂತು ಹೋಗ್ತವ. ಪರೀಕ್ಷೆ ಅಂದರೆ ನಿಮಗೆ ಭಯ ತೋರಿಸುವ ರಾಕ್ಷಸ ಅಲ್ಲ, ಅದು ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸುವ ಒಂದು ಅವಕಾಶ. ತಪ್ಪು ಮಾಡಿದರೆ ಏನು? ತಪ್ಪುಗಳು ನಿಮ್ಮನ್ನು ಕೆಳಕ್ಕೆ ಸೆಳೆಯುವುದಲ್ಲ, ಅವು ನಿಮ್ಮನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡುತ್ತದೆ. ನಿಮ್ಮ ಕನಸುಗಳು ದೊಡ್ಡದಾಗಿರಲಿ, ನಿಮ್ಮ ಪ್ರಯತ್ನಗಳು ಇನ್ನೂ ದೊಡ್ಡದಾಗಿರಲಿ, ನಿಮ್ಮ ನಂಬಿಕೆ ಅತ್ಯಂತ ದೊಡ್ಡದಾಗಿರಲಿ. ಆಗ ನೀವು ಯಶಸ್ಸನ್ನು ಕಂಡೇ ಕಾಣ್ತೀರಾ. ಪ್ರತಿದಿನ ಬೆಳಿಗ್ಗೆ ಕನ್ನಡಿಯಲ್ಲಿ ನೋಡಿ ಹೇಳಿ, ನಾನು ಮಾಡಬಹುದು, ನಾನು ಸಾಧಿಸಬಹುದು, ನಾನು ನನ್ನ ಕನಸನ್ನು ನನಸಾಗಿಸಬಹುದು ಎಂದು ಹೇಳಿ. ಅದು ನಿಮ್ಮ ನಿಮ್ಮನ್ನು ಓದಲು ಮತ್ತಷ್ಟು ಪ್ರಚೋದನೆ ನೀಡ್ತತಿ. ಒಂದು ಮಾತು ನೆನಪಿರಲಿ, ಇಂದು ನೀವು ಮಾಡಿದ ಕಷ್ಟಗಳು ನಾಳೆ ನಿಮಗೆ ಹೆಮ್ಮೆಯನ್ನು ತರ್ತಾವ. ಅದು ನಿಮ್ಮ ಪುಸ್ತಕಗಳಲ್ಲಿರಲಿ, ನಿಮ್ಮ ಗುರಿಗಳಲ್ಲಿರಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿರಲಿ, ಯಾವತ್ತೂ ನಿಮ್ಮನ್ನು ಕೈ ಬಿಡೋದಿಲ್ಲ. ಯಾಕಂದರೆ ನಿಮ್ಮ ಯಶಸ್ಸಿನ ಶಕ್ತಿ ನಿಮ್ಮೊಳಗೆ ಇದೆ. ನಿಮ್ಮ ಪ್ರಯತ್ನಕ್ಕೆ ಶುಭವಾಗಲಿ. ನಿಮ್ಮ ಕನಸು ನಿಮ್ಮ ಪ್ರೇರಣೆಯಾಗಲಿ, ಹಾರಾಟ ನಿಮ್ಮ ಧೈರ್ಯವಾಗಲಿ, ನಿಮ್ಮ ಉದ್ದೇಶ ಸಾಧನೆಯಾಗಲಿ. Thank you, thank you so much.